ವೇದಿಕೆಯಲ್ಲಿರುವ ಎಲ್ಲ ಶರಣರಿಗೂ ಶರಣು ಶರಣಾರ್ಥಿಗಳು ಮತ್ತು ವೇದಿಕೆ ಮುಂದಿರುವವರಿಗೂ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಬಸವಣ್ಣ ಈಗ ನಾವೆಲ್ಲ ಹೇಳ್ತೀವಿ, ಅಧಿಕಾರ ಇದ್ದದಕ್ಕೆ ಆತ ಕೂಡ್ರಂದ್ರೆ ಕೂಡ್ತಿದ್ರು, ಹೇಳಂದ್ರೆ ಹೇಳ್ತಾರೆ. ನಾವು ಅಧಿಕಾರ ಇಲ್ಲದೆ ಹೇಳಕ್ಕೆ ಏನು ಸಾಧ್ಯ ಆಗೋದಿಲ್ಲ. ಅಧಿಕಾರ ಏಕಂದ್ರೆ ಬಸವಣ್ಣ ಮಂತ್ರಿ ಆಗಿದ್ದ. ಈಗ ಹೆಂಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾನಲ್ಲ, ಅದೇ ತರ ಮುಖ್ಯಮಂತ್ರಿ ಇದ್ದ. ಅದಕ್ಕೆ ಆರ್ಡರ್ ಪಾಸ್ ಮಾಡ್ತದೆ. ಶೂನ್ಯ ಪೀಠಾಧೀಶ್ವರ ಅಲ್ಲಮಪ್ರಭು ಮಾಡ್ಬೇಕಾದ್ರ 170 ಗಣಗಳಿದ್ರ ಸತೆ ಎಲ್ಲರೂ ಒಂದೊಂದು ಮಾತಾಡ್ತಾರಂತಂದು ಅಧ್ಯಕ್ಷನ ಮಾಡ್ತಾರೆ. ನೀವೆಲ್ಲರೂ ಮಾತಾಡೋದಿಲ್ಲ, ನಿಮ್ಮ ವಿಷಯ ಮಂಡನೆ ಮಾಡ್ಬೋದು ಅತ್ತೆ. ಲಾಸ್ಟಿಗೆ ಅಧ್ಯಕ್ಷ ಹೇಳಿದ್ದೆ ಫೈನಲ್ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅಧ್ಯಕ್ಷರು ಅವ್ರು ಯಾಕೆ ಮಾಡಿದ್ರು ಬಸವಣ್ಣ ಮಂತ್ರಿ ಆದಾಗ ಅವರೆಲ್ಲ ಕೇಳ್ತಾರೆ. ಇವತ್ತೇನಂತ ನಾವೆಲ್ಲ ಅವ್ರಷ್ಟೆಲ್ಲ ಹೇಳಿದ್ದಾರೆ. ಇಷ್ಟೆಲ್ಲ ಹೇಳಿದ್ರೆ ಏನಂತಾರ, ನೀವು ಹೋಗಿ ಏನ್ ಮಾಡ್ತಾರೆ, ಒಂದ್ ಅಟ್ಲೀಸ್ಟ್ ಕಾಯಕ ಮಾಡಿವಿ, 1%, 5%, 2% ಬರೇ ಅನ್ನದಾಸೋಹಕ್ಕಲ್ಲ, ಜ್ಞಾನದಾಸೋಹಕ್ಕ ಯಾವ್ದಕ್ಕಾದ್ರೂ ಕೊಟ್ಟು ನಿಮಗೆ ಕೊಡ್ಬೋದು ನಾವು. ಅದ್ಯಾರ ಯಾರು ಹೇಳ್ಬೇಕು ಈಗ? ಇವತ್ತು ಯಾರು ನಾವು ಅಧಿಕಾರಿದಾರ ಹೇಳ್ಬೇಕು. ಅಧಿಕಾರಿದಾರಿಗೆ ಯಾರ ಮುಂದೆ ಕುಂತಾನೆ ಹೇಳಿದಪ್ಪ ಅಂದ್ರೆ ಆತೇನಪ್ಪ ಏನೋ ಹೇಳ್ತಾನ, ಆತಗೇನ್ ಮಾತ್ ಕಲ್ತಾನ ಹೇಳ್ತಾನ ಅಂತಂದು ಎಲ್ಲಾರನ್ನ ಹೋಗ್ಬಿಡ್ತೀವಿ. ಮುಂದೆ ಹೋದಾಗ ಆತ ಏನ್ ಗೊತ್ತೈತಿ, ನಮ್ ಕಷ್ಟ ನಮಗ್ ಗೊತ್ತು. ನಾವು 10 ರೂಪಾಯಿ ದುಡ್ಬೇಕಾದ್ರೆ ಎಷ್ಟು ಕಷ್ಟ ಐತೆ ಅಂತ ಗೊತ್ತೈತಿ. ಅದೇನ್ ಮಾಡ್ತಾರೆ, 10 ರೂಪಾಯಿ ದುಡಿದು ಅವ್ರಿಗೆ ಖರ್ಚು ಮಾಡ್ತಾರ, ಬರೇ ತೆಗೆದಿಟ್ಟಾರ. ಇವತ್ ನೋಡ್ರಿ, ನಾವು ಮನೆ ಊರಾಗ ಮನೆ ಇದ್ರ 10 ಮಂದಿ ಮನೆಗೆ ಇರ್ತಿದ್ವಿ. ಇವತ್ತು ಗಂಡ ಹೆಂಡತಿ 2 ಮಕ್ಳು ಮನೆಗೆ ಅದೀವಿ, ಒಂದೊಂದು ಕೋಟಿ ಮನೆ, 50 ಲಕ್ಷ ಮನೆ, ಎಲ್ಲಾ ಮನೆ ಇದಾವ. ಅದಕ್ಕೇನ್ ಬರೇ ತೆಗೆದಿಡೋದು, ಅದಾದ್ಗಳೇ ಅದಕ್ಕೊಂದು ಫ್ರಿಡ್ಜ್ ತರೋದು. ಬರೇ ಅಲ್ಲಿ ಇಲ್ಲಿ 5% 1% ದಾಸೋಹಕ್ಕಾಗಿ ತೆಗೆದಾಡ್ತಾ ಇಲ್ಲ, ಜ್ಞಾನದಾಸೋಹಕ್ಕಾಗಿ. ಬರೇ ಬ್ಯಾಂಕ್ನ ಡೆಪಾಸಿಟ್, ಅವ್ರ ಡೆಪಾಸಿಟ್. ಸಾಯವತ್ನಾಗ ಏನ್ ಮಾಡ್ತಾರ, ಮಗ ಏನಂತಾನ, ಅವ್ನು ಉಡ ಗಿಡ ಸದೆ ಗಿಡ ಹೊತ್ನಾಗ ಬ್ಯಾರೆ ಏನಂತಾರ, ಕಲ್ಲಿನ ಕಟ್ಸ್ರಪ್ಪ ಅದು ಕಟ್ಸ್ರ, ಏ ಸತ್ತೋಗೇನ ಅದನ್ನ ಏನ್ ಹೇಳ್ತಾರೆ, ಇಟ್ಟು ಹೋಗ್ರಿ ಅಂತ ಮಗ ಅಲ್ಲಿ ಹಿಂದೆ ಬೈತಿರ್ತಾನೆ, ಬೇರೆ ಹೇಳ್ತಾನೆ, ಅವ್ನ ಮಗ ಬಂದು ಇಲ್ಲಿ ಹೇಳಂಗಿಲ್ಲ. ಅದಕ್ಕೆ ಇದೆಲ್ಲ ನಾವು ನೋಡಿದೀವಿ. ಆದ್ರೂ ಮತ್ತೆ ಏನ್ ಮಾಡ್ತೀವಿ, ಅದನ್ನೇ ಮಾಡಕತ್ತೀವಿ. ಸ್ವಲ್ಪ ಜ್ಞಾನದಾಸೋಹಕ್ಕೆ ಒಂದು 5%, 1% ತೆಗೆದಿಡಮ. ತೆಗೆದಿಟ್ರ ಈಗ ನಮ್ಮ ಮಕ್ಕಳು ಇವತ್ತು ನೋಡಿ ಎಲ್ಲರೂ ಹೇಳ್ತೀವಿ, ಮಕ್ಕಳೆಲ್ಲ ಮೊಬೈಲ್ ಕೊಟ್ಟು ಮನ್ಯಾಗ ಕುಂದ್ರಿ, ನೀ ಟಿವಿ ನೋಡಕ್ ಕೊಟ್ಟು ಎಲ್ಲ ಬಿಟ್ಟು ಬಂದ್ವಿ. ನಾವ್ ಯಾರು ಬಂದಿವಿ, ನಮ್ದೆಲ್ಲ ಮುಗಿದೋಗೈತೆ, ನಮ್ದು 50 ವರ್ಷ ಆಗೈತೆ, ಎಲ್ಲರೂ ಬಂದಿರೋದು ಹಂಗೆ, ಎಲ್ಲ ಮುಗಿದೋದ್ಮ್ಯಾಗ ಬಂದಿವಿ. ಸರ್ ಹೇಳಿದ್ರೆ 25 ವರ್ಷ ಲಿಂಗ ಕಟ್ಟ್ಯದ ಅಂತಂದ್ರೆ, ಯಾಕಂದ್ರೆ ಎಲ್ಲ ಆದ್ಮ್ಯಾಗ ಬರ್ತೀವಿ. ಮಕ್ಕಳಿಗೆ ಅಟ್ಲೀಸ್ಟ್ ಇದು ಏನ್ ಮಾಡಿದ ಗಾಂಧೀಜಿ, ಏನ್ ಮಾಡಿದ, ಬರೀ ಹರಿಶ್ಚಂದ್ರ ನಾಟಕ ನೋಡಿ ಬದಲಾವಣೆ ಆದ. ಅದಕ್ಕೆ ನಮ್ಮ ಮಕ್ಕಳು ಕರ್ಕೊಂಬಂದ್ ಕೂಡ್ಸೋಣ, ಏನು ಎಲ್ಲರೂ ಬರ್ಬೇಕಂತ ಏನಿಲ್ಲ. 10 ಮಂದಿ ಬಂದ್ರೆ ಒಬ್ರು ಬದಲಾವಣೆ ಆಗಲಿ, ಬದಲಾವಣೆ ಆದ ಮತ್ತೆ ಬಸವಣ್ಣ ಆಗ್ಬೋದು, ಇನ್ನೊಬ್ಬನು ಅಂಬೇಡ್ಕರ್ ಆಗ್ಬೋದು. ಯಾಕಂದ್ರೆ ಅಂಬೇಡ್ಕರ್ ಏನ್ ಕೊಟ್ಟು ನಮ್ಗ ಸಂವಿಧಾನ ಕೊಟ್ಟ, ಸಂವಿಧಾನ ರಿಸರ್ವೇಶನ್ ಮಾಡಿದ. ಇವತ್ತು ಅವ್ರಿಗೆಲ್ಲ ನೌಕರಿ ಕೊಟ್ರು, ಎಲ್ಲ ಕೊಟ್ರು, ಏನ್ ಮಾಡ್ತಾರೆ, ರೊಕ್ಕ ಬಂದ್ ಮಗ ಮತ್ತೆ ಅದ್ ಬಿಟ್ಬಿಟ್ರು, ಅಂಬೇಡ್ಕರ್ ಬಿಟ್ರು, ಗಾಂಧೀಜಿ ಬಿಟ್ರು, ಎಲ್ಲ ಬಿಟ್ರು, ಮತ್ತೆ ತಿಮ್ಮಪ್ಪನ್ ತಕ ಅಲ್ಲೆಲ್ಲ ಹೋಗ್ತಾರೆ. ಈಗೆಲ್ಲ ನೀವ್ ಏನ್ ಬದಲಾವಣೆ ಆಗ್ಬೋದು, ಅಧಿಕಾರ ಇದ್ದಾರೆ ಬದಲಾವಣೆ ನೋಡ್ರಿ. ಇವತ್ತು ನೋಡ್ರಿ, ಇಲ್ಲೇ ನಮ್ದು ಯಾವ್ದೋ ಗಲಾಟೆ ಆಗ್ತಂದ್ರೆ ಇವ್ರು ಯಾರು ಹೇಳಿದ್ರೆ ಕೂಡಂತ ಕೂಡಲ್ಲ, ಅಧ್ಯಕ್ಷ ಹೇಳಿದ್ರೆ ಕೂಡಂತಾರೆ, PSI ಬರ್ಲಿ, ಏ ಬಾಯಿ ಮುಚ್ಚಿರ್ಲಿಲ್ಲ ಅಂತಂದ್ರೆ ಆಟೋಮೆಟಿಕ್ ಕುಂದಿರ್ತಾರೆ. ಅಧಿಕಾರ ಇದ್ರೆ ಏನಾರ ಮಾಡಕ್ಕಾಗತ್ತೆ. ಅದಕ್ಕೆ ನೀವು ಅಧಿಕಾರಕ್ಕೆ CM ಮಾಡ್ಬೇಕಂತಲ್ಲ, ಬಸವಣ್ಣನ ಕಾಯಕ ಮಾಡೋರ್ನ ಅಧಿಕಾರ ಮಾಡಿ, ಇಲ್ಲಿ MLA ಮಾಡ್ತರು, ಮುನ್ಸಿಪಾಲಿಟಿ ಮೆಂಬರ್ನ ಮಾಡ್ತಾರೆ, ಅಂತವ್ರನ್ನೇ ಮಾಡ್ರಿ ನೀವು, ನಾವು ಸಕ್ಸಸ್ ಆಗ್ತೀವಿ ಅಂತ ಹೇಳ್ತೇನೆ. ಅದೇ ರೀತಿಯಾಗಿ ಇಷ್ಟೆಲ್ಲ ಅಪ್ಪುಗಳು ಹೇಳಿದ್ರು. ಮತ್ತೆ ಅದೇ ಹೇಳಿದ್ರು, ಬರೀ ಡೆಪಾಸಿಟ್ ಇಟ್ರೆ ಎಲ್ಲ ಇಟ್ಟರು. ಅಟ್ಲೀಸ್ಟ್ ಇವತ್ತಿನವರೆಗೆ ಯಾರನ್ನ ದಾಸೋಹ ಮಾಡಂದ್ರೆ ಎಷ್ಟು ಕಷ್ಟ ಐತೆ ಅಂತ ನನಗೆ ಗೊತ್ತದ. ಇಲ್ಲ ಮಾಡ್ತಾ ಇದ್ದೆ. ಯಾಕಂದ್ರೆ ಬಂದು ಕೇಳಕ್ಕಿಲ್ಲ, ದಾಸೋಹ ಮಾಡಕ್ ಎಷ್ಟಾಯ್ತು, 3,500 5,000 ರೂಪಾಯಿ ಆಗುತ್ತೆ. ಇಷ್ಟೆಲ್ಲ ಸಿಂಧೂರ್ ಬೇರೆ ಊರಾಗ ಕೇಳಿದ್ರೆ ಸಿಂಧೂರಾಗ ಏನಪ್ಪಾ ಭಾರಿ ದಾಸೋಹ, ಭಾರಿ ಜ್ಞಾನ ದಾಸೋಹ ಅಂತ ಹೇಳ್ತಾರೆ. ಇಲ್ಲಿ ನಮ್ ಕಷ್ಟ ಇಲ್ಲಿ ಎಲ್ಲ ಗೊತ್ತಿದ್ರೆ ಕಷ್ಟ ನೋಡಿದ್ರೆ ಗೊತ್ತಾಗುತ್ತೆ. ಅದಕ್ಕೆ ನಾವು ಎಷ್ಟೋ ದುಡ್ಡು ಇಟ್ಟರಷ್ಟೇ, ಕಾರ್ ಇಟ್ಟರಷ್ಟೇ, AC ಇಟ್ಟರಷ್ಟೇ, ಏನು ಮಾಡಿದ್ರೆ ಆಗಲ್ಲ. 1% ತೆಗೆದಿಡೋಣ ಎಲ್ಲರೂ. ಅದಕ್ಕೆ ದುಡ್ಡು ಬಂದ ಮಗ ಸ್ವಲ್ಪ ಕೂಡ ತೆಗೆದಿಡಕ್ ಮಾಡೋಣ ಅಂತ ಹೇಳಿ ಇಷ್ಟೆಲ್ಲ ಅದ್ಭುತವಾಗಿ ನಮಗೆ ತಿಳಿಯದಂತವ್ರಿಗೆಲ್ಲ ಧನ್ಯವಾದಗಳು ಹೇಳ್ತಾ, ನಂದೇನಾದ್ರು ತಪ್ಪಾದ್ರೂ ಕ್ಷಮಿಸ್ಬೇಕಂತ. ಆ?
ಕಾಯಕದಿಂದ ಬಂದಿರುವಂತಹ ಸಂಪಾದನೆಯಲ್ಲಿ ಜ್ಞಾನದಾಸೋಹಕ್ಕೂ ಕೂಡ ಒಂದಿಷ್ಟು ಮೀಸಲು ನೀಡಬೇಕು. ವಿಶೇಷವಾಗಿ ಮಕ್ಕಳನ್ನ ಇಂತಹ ಕಾರ್ಯಕ್ರಮಕ್ಕೆ ಕರೆತರುವ ಮೂಲಕ ನಾವು ಅವರಲ್ಲಿ ಬಸವಾದಿ ಶರಣರ ಆಶಯಗಳನ್ನು ಬಿತ್ತುವ ಮೂಲಕ ಸಮಾಜದಲ್ಲಿ ಪರಿವರ್ತನೆಯನ್ನು ತರುವಂತಹ ಪ್ರಯತ್ನಕ್ಕೆ ಮುಂದಾಗಬೇಕು ಅನ್ನುವಂತಹ ಅಭಿಪ್ರಾಯವನ್ನು ಹೇಳುವಂತಹ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀಯುತ ಶರಣಶ್ರೀ ಮಲ್ಲಿಕಾರ್ಜುನ ಉಡುಪಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಕಾರ್ಯಕ್ರಮದಲ್ಲಿ ಅನುಭವ ನೀಡಿರುವಂತಹ ಶಿವರುದ್ರಗೌಡ ಪಾಟೀಲ್ ಇವರಿಗೆ ಗೌರವ ಶ್ರೀರಕ್ಷೆ. ಮಲ್ಲಿಕಾರ್ಜುನ್ ಕಿತ್ತೂರು ಹಾಗೂ ವೇದಿಕೆಯ ಮೇಲಿರುವಂತಹ ಎಲ್ಲ ಶರಣರು ಅವರಿಗೆ ಸನ್ಮಾನಿಸುವ ಮೂಲಕ ಗೌರವ ಶ್ರೀರಕ್ಷೆಯನ್ನ ನೀಡಬೇಕು ಅಂತೇಳಿ ನಾನು ಮನವಿಯನ್ನ ಮಾಡ್ಕೊಳ್ತೀನಿ. ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವರು ನೂರು ಕಾಲ ಬಾಳುವಂತಾಗಲಿ, ಇವರು ನೂರು ಕಾಲ ಬದುಕುವಂತಾಗಲಿ, ಇವರಿಂದ ಈ ಸಮಾಜಕ್ಕೆ ಹೆಚ್ಚು ಹೆಚ್ಚಿನ ಸೇವೆ ಸಲ್ಲಿಸುವಂತಾಗಲಿ, ಇವರು ನೂರು ಕಾಲ ಬದುಕುವಂತಾಗಲಿ, ಇವರು ನೂರು ಕಾಲ ಬಾಳುವಂತಾಗಲಿ, ಇವರಿಂದ ಈ ಸಮಾಜಕ್ಕೆ ಹೆಚ್ಚು ಹೆಚ್ಚಿನ ಸೇವೆ ಸಲ್ಲಿಸುವಂತಾಗಲಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಣ್ಣ, ವಚನ ಮಂಗಲ್ ನೀವ ಮಾಡಿಬಿಡ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ರಿಗೂ ಶರಣ ಶರಣಾರ್ಥಿಗಳು.
ಬಸವಲಿಂಗಾಯ ನಮಃ.
ಇವರು ನೂರು ಕಾಲ ಬಾಳುವಂತಾಗಲಿ, ಇವರು ನೂರು ಕಾಲ ಬದುಕುವಂತಾಗಲಿ. ಇವರಿಂದ ಈ ಸಮಾಜಕ್ಕೆ ಇನ್ನು ಹೆಚ್ಚು ಹೆಚ್ಚಿಗೆ ಸೇವೆ ಸಲ್ಲಿಸುವಂತಾಗಲಿ. ಇವರು ಸದಾಚಾರ ಸಂಪನ್ನರಾಗಲಿ, ಇವರು ಶಿವಾಚಾರ ಸಂಪನ್ನರಾಗಲಿ. ಇವರಿಂದ ಈ ಸಮಾಜಕ್ಕೆ ಹೆಚ್ಚು ಹೆಚ್ಚಿನ ಸೇವೆ ದೊರೆಯುವಂತಾಗಲಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಧನ್ಯವಾದಗಳು.
ದಾಸೋಹಿಗಳು.